ದರ್ಶನ್ ಸರ್ ಏನಾದರೂ ಸಿನಿಮಾ ಪ್ರಮೋಷನಿಗೆ ಬರೋ ಚಾನ್ಸಸ್ ಇದೆಯಾ?
100% ಬ್ಲೆಸ್ ಅಂತೂ ಮಾಡಿದ್ದಾರೆ. ಮುಂದೆ ಮುಂದೆ ನೋಡಿ ನಿಮ್ಗೆ ಗೊತ್ತಾಗುತ್ತೆ ಏನಾಗುತ್ತೆ, ಸಸ್ಪೆನ್ಸ್ ಅದುವೇ.
ಅಂದರೆ ಓಕೆ, ಯಾವ್ದಾದ್ರು ಒಂದು ಫೋಟೇಜಸ್ ಅಥವಾ ಏನಾದ್ರು ಒಂದು ವಿಡಿಯೋ ನೋಡಿ ಏನಾದರೂ ನಿಮಗೆ ಮೆಸೇಜಸ್ ಹೇಳಿರೋದು ಆ ಥರ ಏನಾದರೂ ಇದೆಯಾ?
ದಿನಕರ್ ಸರ್ ಹೇಳ್ತಿರ್ತಾರೆ, ಅಂದ್ರೆ ತುಂಬಾ ಚೆನ್ನಾಗಿ ಬಂದಿದೆ ಕಣೋ, ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರಂತೆ. ಸೊ ದರ್ಶನ್ ಸರ್ ಇವಾಗಿಂದಲ್ಲ, ಮುಂಚೆಯಿಂದನೂ ಸಿಕ್ಕಿದಾಗೆಲ್ಲ ತುಂಬಾ ಪ್ರೀತಿ ಕೊಡ್ತಾರೆ. ಮೈಸೂರಲ್ಲಿ ಒಂದ್ಸಲಿ ಮೀಟ್ ಮಾಡಿದ್ದಾಗಲೂ ಹೆಂಗ್ ಬರ್ತಿದೆ, ಚೆನ್ನಾಗಿ ಬರ್ತಿದೆ ಚಿನ್ನ ಅಂತ ಪ್ರೀತಿಯಿಂದ ಮಾತಾಡ್ಸಿದ್ರು. ಸೋಷಿಯಲ್ಸಲ್ಲಿ ಒಂದ್ಸಲ ಸಿಕ್ಕಿದ್ರು ಅವಾಗ. ಯಾ
ಅತ್ಗೆ ಖುಷಿ ಪಟ್ರು ಅಂತಾನೂ ಹೇಳ್ತಾ ಇರ್ತಾರೆ.
ಹಾ ಹಾ
ದರ್ಶನ್ ಸರ್ ಮತ್ತೆ ದಿನಕರ್ ಸರ್ ಜೊತೆ ಮಧ್ಯೆ ಒಂದು ಒಳ್ಳೆ ಬಾಂಡಿಂಗ್ ಇದೆ, ಎಲ್ಲ ಈಗ ಸರಿ ಇದೆ. So Darshan sir fans support ಕೂಡ ಈಗ ನಿಮಗೆ ಸಿಗ್ತಿದೆ ಅಂತ ಅನ್ನಿಸ್ತಿದ್ಯಾ?
ಡೆಫಿನೆಟ್ಲಿ, ಅಂದರೆ ಡೇ ಒನ್ನಿಂದನೂ ಇದೆ ಅಲ್ಲ, ಯಾವಾಗಲೂ Darshan sir support, fan support ಮಾಡೇ ಮಾಡ್ತಾರೆ. ಒಳ್ಳೆ ಸಿನಿಮಾ ಆ್ಯಂಡ್ ಯಂಗ್ಸ್ಟರ್ ಸಿನಿಮಾಗಳು ಬಂದಾಗ ತುಂಬ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾರೆ. ಸೊ ಈ ಮೂವಿಗಂದ್ರೆ ಇನ್ನೂ ಡಬಲ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದು ಕಾಮನ್. ದರ್ಶನ್ ಸರ್ ಅಬ್ವಿಯಸ್ಲಿ ತಮ್ಮ ಮೂವಿನೇ ಅಲ್ಲ, ಲೈಕ್ ದರ್ಶನ್ ಸರ್ ತಮ್ಮ ಮೂವಿನೇ, ಸೊ ಡೆಫಿನೆಟ್ಲಿ ಸಪೋರ್ಟ್ ಇದೆ.
ಸಂಜನಾ ಮೇಡಮ್, ಏನಕ್ಕೆ IT ಫೀಲ್ಡಿಂದ ಇದು ಆ್ಯಕ್ಟಿಂಗ್ ಅಂತ ಬಂದಿದ್ದು?
ಏನಕ್ಕೆ ಅಂದ್ರೆ ಇದು ಡೆಸ್ಟಿನಿ ಅಷ್ಟೇ. ನನ್ಗೇನು ಐಡಿಯಾ ಇರಲಿಲ್ಲ ಅಂದ್ರೆ ಇಂಡಸ್ಟ್ರಿಗೆ ಬರಬೇಕು ಆ ಥರ ಐಡಿಯಾ ಇರಲಿಲ್ಲ.
ನನ್ನ ಜರ್ನಿ ನೋಡಿ ಬಂದ್ರ ಐ ಟಿಯಿಂದ ಇಂಡಸ್ಟ್ರಿಗೆ ಹೆಂಗ್ ಬರೋದಂತ.
ನಿನ್ ಜರ್ನಿ ನೋಡಿನ ತಲೆಕಾಯಿ ಆಪರ್ಚುನಿಟಿ ಬಂತು. ಬಂದಿದ್ದ ಫಸ್ಟ್ ಆಪರ್ಚುನಿಟಿಲೇ ಕೆಲಸ ಇಷ್ಟ ಆಯಿತು ಜನಕ್ಕೆ. ಸೊ ಕೆಲಸ ಬರ್ತಾ ಹೋಯಿತು. ಸೊ ತುಂಬ ನನಗೆ ಇಷ್ಟ ಆಯಿತು ಕೆಲಸ ಫಸ್ಟ್. ಅದು ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ಇತ್ತು ಈ ಇಂಡಸ್ಟ್ರಿ, ಈ ಕೆಲಸ. ಸೊ ಅಷ್ಟೇ, ಐಟಿಗೆ ಬಾಯ್ ಬಾಯ್ ಹೇಳಿ ಬಂದು.
ಯಾವ್ದು ಈಸಿ ಇದೆ? ಅದು ಈಸಿ ಇದೆಯಾ, ಇದು ಈಸಿ ಇದೆಯಾ?
ಎರಡೂ ಈಸಿ ಇಲ್ಲ.
ಎರಡು ಈಸಿ ಇಲ್ವಾ?
ಇಲ್ಲೂ ಅಂದ್ರೆ ಈಸಿ ಅಂದ್ರೆ ಅಲ್ಲೂ
ಈಸಿ ಅಂದ್ರೆ ಯಾವ ತರ
ಈಗ ಅಂದ್ರೆ ವರ್ಕ್ ಪ್ರೆಷರ್ ಅಂತ ಆಗಿರ್ಬೋದು, ಉಪವಾಸ.
ಯಾವ ಥರ ಎರಡು ಕಡೆನೂ ಸಿಕ್ಕಾಪಟ್ಟೆ ವರ್ಕ್ ಪ್ರೆಷರೇ ಇರುತ್ತೆ.
ಹಾ, ಅಲ್ಲೊಂದು 8 ಅವರ್ಸ್ ಅಲ್ವಾ, ಮುಗಿಸ್ಕೊಂಡು ಮನೆಗೆ ಹೋಗ್ಬಿಡೋದು.
ಇಲ್ಲೊಂಥರ ಪ್ರೆಷರ್, ಅಲ್ಲೊಂಥರ ಪ್ರೆಷರ್.
ಇದಾದ್ರೆ ಫುಲ್ ಡೇ ಯಾವಾಗ ಹೇಳ್ತಾರೆ ಹಾಗೆ ಆ ಥರ.
ಬಟ್ ಅಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಇರ್ತಾ ಇರ್ಲಿಲ್ಲ, ದುಡ್ಡು ಬರೋದು ಸ್ಯಾಟಿಸ್ಫ್ಯಾಕ್ಷನ್ ಇರ್ತಾ ಇಲ್ಲ. ಬಟ್ ಇಲ್ಲಿ ಎಷ್ಟು ಕೆಲಸ ಮಾಡಿದ್ರು ಸುಸ್ತು ಅಂತ ಅನ್ಸಲ್ಲ, ಒಂದು ನೆಮ್ಮದಿ ಇದೆ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಖುಷಿ ಆಗುತ್ತೆ ಮಾಡ್ತಾರೆ ವರ್ಕ್. ಆ್ಯಂಡ್ ಅಲ್ಲಿ ಲಿಮಿಟೆಡ್, ಇಷ್ಟು ಕೆಲಸ ಆದ್ರೆ ಆಯ್ತು ಅಂತ. ಇಲ್ಲಿ ಇರೋ ಬರೋ ತಲೆ ಎಲ್ಲ ಉಪಯೋಗಿಸ್ಬೇಕು, ಹೆಂಗೆ ಶಾರ್ಟ್ ಕೊಡ್ಬೇಕು, ಏನ್ ಇರೋ ಒಂದ್ ತಲೆ ಎಲ್ಲ ಎಲ್ಲಾ ಕಡೆ ಥಿಂಕ್ ಮಾಡಿ ಪರ್ಫಾರ್ಮ್ ಮಾಡ್ಬೇಕು ಅಂತ.
ಇರ ಬರತ್ತಲ್ಲ ಎಲ್ಲ. Okay okay.
So ಇದು ಚೆನ್ನಾಗಿ, ಇದು ತುಂಬಾ ಖುಷಿ ಕೊಟ್ಟರು.
ಈಗ ಹೇಳಿದ್ ನಾಳೆ 1ನೇ ತಾರೀಕು ಒಂದು ವಿಡಿಯೋ ರಿಲೀಸ್ ಮಾಡ್ತೀರಾ, ರಾಯಲ್ ಸಿಟಿ ಅಂತ ಹೇಳಿ. ಸೊ ಅದ್ರಲ್ಲಿ ತುಂಬಾ ವಿಷಯ ರಿವೀಲ್ ಅಲ್ಲ, ರಾಯಲ್ ಸಿನಿಮಾ ರಾಯಲ್ ಸಿಟಿಗೆ ಜರ್ನಿ ಹೋಗ್ತಾ ಇದೀವಿ ಅಂತ ವಿಡಿಯೋ ಮಾಡ್ತೀವಿ ಅಂತ ಹೇಳಿದ್ದೀರಾ ಅಲ್ವಾ?
Royal city
ಮಾಡಿದ್ದೀರಾ, ಅದನ್ನ 1ನೇ ತಾರೀಕು ರಿಲೀಸ್ ಮಾಡ್ತೀವಿ ಅಂತ. ಓಕೆ, ಅದ್ರಲ್ಲಿ ತುಂಬಾ ವಿಷಯ ಇದೆ, ನೀವು ಇದುವರೆಗೂ ಕೇಳ್ತಿರೋದೆಲ್ಲ ರಿವೀಲ್ ಮಾಡ್ತೀವಿ ಅಂತ. ಇಲ್ಲಿ ಏನಾದರೂ ಒಂದು ವಿಷಯ ಹಾಗೆ ರಿವೀಲ್ ಮಾಡ್ತೀರಾ, ಹೇಳ್ತೀರಾ?
ಹೇಳ್ತೀನಿ. ಅದು ಟೈಟಲ್ ಬಂದು ರಾಯಲ್ ರಾಯಲ್ ಸಿಟಿ ಅಲ್ಲ, ರಾಯಲ್ ಟು ರಾಯಲ್ ಸಿಟಿ ಅಂತ.
ನಾನು ಟೂ ಮಿಸ್ ಮಾಡಿದೆ ಅಷ್ಟೇ ಅಲ್ವಾ?
ಅಲ್ಲ, ಅದೇ ರಿವೀಲ್ ಮಾಡಿದ್ನಲ್ಲ, ಅಲ್ಲೇ ಹೇಳಿದಿರೋದು
ಇದು ಕರೆಕ್ಷನ್ ಮಾಡಿದ ಅಷ್ಟೇ ನೀವು. ಸೀಕ್ರೆಟ್ ಅಂದ್ರೆ ಏನಾದ್ರೂ ಒಂದು ವಿಷಯ ಅಲ್ಲಿ ಹೇಳಿರೋ ಥರ ಹೇಳಿ.
ರಿವೀಲ್. ಅದೇ ರಿವೀಲ್ ಅಂತಂದ್ರೆ ಹಾ ಹೇಳ್ತೇನೆ ಹೇಳ್ತೇನೆ. ಎಲ್ಲೂ ಹೇಳಿದಿರೋದು ಇದು. ದಿನಕರ್ ಸರ್ ಬ್ಲ್ಯಾಕ್ ಹಾಕಿದ್ರೆ ನಾನು ಬ್ಲ್ಯಾಕ್ ಹಾಕಿದ್ದೆ
ಯಾವಾಗ?
ಅಲ್ಲಿ ಪ್ರೋಗ್ರಾಮ್ ಇದ್ರಲ್ಲಿ.
Wow, great. ಎಷ್ಟು ದೊಡ್ಡ ಸೀಕ್ರೆಟ್ ರಿವೀಲ್ ಮಾಡಿದ್ರಿ ಗೊತ್ತಾ ನೀವು?
ಹೌದು, ಎಲ್ಲ ಗೊತ್ತಿತ್ತಾ ನಿಮ್ಗೆ ಇದು ಮುಂಚೆ?
ಸತ್ಯವಾಗ್ಲೂ ಗೊತ್ತಿರ್ಲಿಲ್ಲ.
ಈಗ ಅಂದ್ರೆ ಏನಿಲ್ಲ, ಅದು ಪ್ರೋಗ್ರಾಮ್ ಬಂದು ದಿನಕರ್ ಸರ್ ಮೈಸೂರಾಗಿದ್ದು, ನಾನು ಮೈಸೂರಾಗಿದ್ದು.
ಇವಾಗ
ನಾನು Mysuru is also called as royal city because of palace and all. ನಾನು ಮತ್ತೆ ದಿನಕರ್ ಸರ್ ನಮ್ಮ ಸಿನಿಮಾ ಬಗ್ಗೆ ಆ್ಯಂಡ್ ನಮ್ಮ ಲೈಫ್ ಜರ್ನಿ ಬಗ್ಗೆ ಇವತ್ತರೆಗೂ ಎಲ್ಲೂ ಹೇಳಿಲ್ದಿರೋದು. ಆ್ಯಂಡ್ ದಿನಕರ್ ಸರ್ ಮತ್ತೆ ದರ್ಶನ್ ಸರ್ ಅಂಡ್ ಅವ್ರ ಅಕ್ಕ ಅಮ್ಮ, ಲೈಕ್ ಅವ್ರ ಫ್ಯಾಮಿಲಿ ಬಗ್ಗೆ ಎಲ್ಲೂ ಅಂದ್ರೆ ಎಕ್ಸ್ಕ್ಲೂಸಿವ್ ಆಗಿ ಎಲ್ಲೂ ಹೇಳಿಲ್ದಿರೋದು ಒಂದಷ್ಟು ವೈರಲ್ ಆಗೋ ಟಾಪಿಕ್ಸ್ ಬಗ್ಗೆ ಮಾತಾಡಿದೀವಿ.
ಆಗೋ ಟಾಪಿಕ್ಸ್. ಓಕೆ, ಅದೇ ಅದ್ರಲ್ಲಿ ಒಂದು ಟಾಪಿಕ್ಸ್ ಇಲ್ಲಿ ಹೇಳಿ ಅಂದ್ವಿ. ಸರಿ, ಓಕೆ.
ಹೀರೋಯಿನ್ ಬಗ್ಗೆ ಏನಾದ್ರು ಮಾತಾಡಿದೀರಾ?
ಹಾ, ಹೀರೋಯಿನ್ ಬಗ್ಗೆ ಮಾತಾಡಿದ್ವಿ, ಅದೇ ವೈರಲ್ ಆಗೋ ಟಾಪಿಕ್.
ಹೌದಾ?
ಹೌದು, ಅಂದ್ರೆ ಹೇಳೋಣ
ತುಂಬಾ ಹಾ
ಏನ್ ಹೇಳಿದೀರಾ?
ಅದು ನಿಮ್ದು
ನಂಗೆ ಗೊತ್ತಿಲ್ಲ.
ಹಾ ಹೇಳಿ, ಅದೇ ರಿವೀಲ್ ಮಾಡಿ ಅಲ್ಲ. ಈಗ ಏನ್ ಮಾತಾಡಿದ್ದೀರಾ ಹೀರೋಯಿನ್ ಬಗ್ಗೆ?
ಟೆಲ್ ಬ್ರೋ.
ಬೇಡ ಬಿಡಿ, ನೋಡೋಣ.
ಕೇಳಿಸ್ಕೊಳ್ಳೋಣ ಇರಿ, ಹೇಳಿ ನೀವು, ಪರವಾಗಿಲ್ಲ.
ಏನಿಲ್ಲ, ನಮ್ಮ ಮೂವಿ ಹೀರೋಯಿನ್ ಸಂಜನಾ ಅಂತ ಅಲ್ಲಿ ರಿವೀಲ್ ಮಾಡಿದ್.
ಸರ್, ನೀವು ಫಸ್ಟ್ ಮೂವಿಲೇ ಒಂದು ಸೂಪರ್ ಹಿಟ್ ಕೊಟ್ಟಿದ್ದೀರಾ. ಸೊ ಒಂದು ಪ್ರಾಮಿಸಿಂಗ್ ಹೀರೋ ಅಂತ ಆಲ್ರೆಡಿ ಎಲ್ರಿಗೂ ತೋರಿಸಿದ್ದೀರಾ. ಈ ಮೂವಿಯಲ್ಲಿ ಏನಾದ್ರು ಎಕ್ಸ್ಟ್ರಾ ವರ್ಕ್ ಅಂತ ಏನಾದರೂ ಮಾಡಿದ್ರಾ? ಅಂದರೆ ನೀವು ಎಕ್ಸ್ಟ್ರಾ ತಯಾರಿ ಅಂತ ಏನಾದ್ರು ಎಕ್ಸ್ಟ್ರಾ ತಯಾರಿ ಮಾಡಿದ್ರಾ ಈ ಮೂವಿಗೋಸ್ಕರ?
ಇಲ್ಲ, ಅಂದ್ರೆ ಇಲ್ಲ, ಬೇಸಿಕಲಿ ನಾನು ಬಿಲೀವ್ ಮಾಡೋದು ಲೈಕ್ ನನಗೆ ಬೇರೆಯವ್ರ ಬಗ್ಗೆ ಗೊತ್ತಿಲ್ಲ. I believe like ನಾವು ವೈಟ್ ಶೀಟ್ ಥರ ಇರಬೇಕು. ಡೈರೆಕ್ಟರ್ ಅವ್ರು ಏನು ಬರೀತಾರೆ ನಾವು ಅದನ್ನು ಫಾಲೋ ಮಾಡಬೇಕು. ಅಂದರೆ because ಅವರೊಂದು ವಿಷನ್ ಜೊತೆ ಒಂದು ಕ್ಯಾರೆಕ್ಟರ್ನ ಡೇ ಆ್ಯಂಡ್ ನೈಟ್ ಯೋಚನೆ ಮಾಡಿರ್ತಾರೆ. ಅವ್ರು ಆ ಕ್ಯಾರೆಕ್ಟರ್ ಜೊತೆ ಟ್ರಾವೆಲ್ ಮಾಡ್ದಂಗೆ ಇನ್ನು ಯಾರೂ ಟ್ರಾವೆಲ್ ಮಾಡಲ್ಲ. Because ಕತೆ ಇನಿಷಿಯಲ್ ಸ್ಟೇಜಸ್ಸಿಂದ ಈ ಐಡಿಯಾ ಸ್ಟ್ರೈಕ್ ಆಗೋದ್ರಿಂದನೂ ಇನ್ವಾಲ್ವ್ ಆಗಿರ್ತಾರೆ. So I believe in following the director. So ಅವ್ರು ಏನೇನು ತಯಾರಿ ಮಾಡಬೇಕು ಅಂತ ಹೇಳಿದ್ರೆ ಅದೆಲ್ಲ ಫಾಲೋ ಮಾಡಿದ್ದೀನಿ. ಆ್ಯಂಡ್ ಈ ಮೂವಿ ಡೆಫಿನೆಟ್ಲಿ ಕಿಸ್ಸಲ್ಲಿ ಏನು viraat ನೋಡಿದಿರ, ಆ viraat 1% ಈ ಸಿನಿಮಾಲಿ ಇರೋಲ್ಲ. ಕಂಪ್ಲೀಟ್ಲಿ ಡಿಫ್ರೆಂಟ್ ಕ್ಯಾರೆಕ್ಟರ್ ಇದರಲ್ಲಿ. ಸೊ ಒಂದು ಆ್ಯಕ್ಷನ್ ಪ್ಯಾಕ್ viraatನ ನೋಡ್ತೀರಾ ಈ ಮೂವಿಯಲ್ಲಿ.
ನೀವೇನಾದ್ರು ಸ್ಪೆಷಲ್ ತಯಾರಿ ಅಂತ ಏನಾದರೂ ಮಾಡಿರೋದಿದೆಯಾ ಸಿನಿಮಾಗೋಸ್ಕರ ಅಂತ?
ಟೈಟ್ ಆಗಿದೆ.
ಇಲ್ವಾ? ಆಯ್ತು, ಇಲ್ಲ ಅಂತ ಅಷ್ಟೇ ಇದು.
ಸ್ಪೆಷಲ್ ತಯಾರಿ ಏನಿಲ್ಲ, ಸ್ಪೆಷಲ್ ತಯಾರಿ ಅಂತ ಏನ್ ಮಾಡಿಲ್ಲ. ಅಂದ್ರೆ ಇವ್ರ ಸಿನಿಮಾ ಅಂತ ಗೊತ್ತಾದಾಗ ಸ್ವಲ್ಪ ಡಾನ್ಸ್ ಕ್ಲಾಸ್ಗಳಿಗೆ ಸೇರ್ಕೊಂಡಿದ್ದೆ ನಾನು.
ಏನಿಲ್ಲ, ಚಂದ ಡ್ಯಾನ್ಸ್ ಮಾಡ್ತಾರೆ
ಹಾ ಎಸ್, ಹೌದು, ತುಂಬಾ ಇಬ್ರು ತುಂಬಾ ಡ್ಯಾನ್ಸ್ ಫ್ರೀಕ್ ಇದ್ದೀರಾ. ಸೊ
ಇವ್ರು, ತುಂಬಾ ಚೆನ್ನಾಗಿ ಮಾಡ್ತಾರೆ ಡ್ಯಾನ್ಸ್.
ಹಾ.
ಆಮೇಲೆ ತುಂಬಾ ಡೆಡಿಕೇಶನ್ ಇವರು. ಈಗ ಡ್ಯಾನ್ಸ್ ಕ್ಲಾಸಲ್ಲಿ, I mean ಈಗ ಟಾಂಗ್ ಟಾಂಗ್ ಸಾಂಗ್ಗೆನ ಪ್ರಾಕ್ಟೀಸ್ ಮಾಡಿದೆ ಒಂದು 3 ಡೇಸ್. ಅವಾಗ ಸಂಜೆ ಒಂದು 4-5 ಓ ಕ್ಲಾಕಿಗಿದ್ರೆ ಇವ್ರು ಬೆಳಿಗ್ಗೆ ಯಾವಾಗಲೂ ಬಂದು ಫುಲ್ ಬಟ್ಟೆ ಎಲ್ಲ ಸೆಟ್ ಆಗಲ್ಲ ಲೆವೆಲ್ವರೆಗೂ ಪ್ರಾಕ್ಟೀಸ್ ಮಾಡಿರೋರು. ಆಮೇಲೆ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಅವರು ಒಂದೊಂದು ಆ್ಯಂಗಲ್, ಒಂದೊಂದು ಶಾಟ್ ಹಿಂಗೆ ಅವ್ರನ್ನೇ ಫೋಕಸ್ ಮಾಡ್ಕೊಂಡು ಹಿಂಗೆ ಬರ್ಬೇಕಂತ ಪ್ರಾಕ್ಟೀಸ್ ಮಾಡೋರು. I was like, "Oh my God" ಅಂತ.
ಬಟ್ ಆದ್ಮೇಲೆ ಅಲ್ಲಿ ಹೋಗಿ ನಾವು ಅವ್ರದ್ದು ಕಾಲ್ ಇದಾಗಿತ್ತು. ಸೊ ನಾವು ಬೇರೆನೆ ಕೆಲವು ಬೇರೆ ಸ್ಟೆಪ್ಸ್ ಮಾಡಿದ್ವಿ. ಸೊ ನಾನು ಅಷ್ಟು ಪ್ರಾಕ್ಟೀಸ್ ಮಾಡಿದ್ದೇನು ಇದಾಗ್ಲಿಲ್ಲ. ಬಟ್ ತುಂಬಾ ಚೆನ್ನಾಗಿ ಬಂದಿದೆ at the end of the day, ಅಷ್ಟೇ ಖುಷಿ.
ಸೊ ನೀವು ಕಾಲ್ ಏಟ್ ಮಾಡ್ಕೊಂಡು ಮೇಡಮ್ ಪ್ರಾಕ್ಟೀಸ್ ಮಾಡಿದ್ದೆಲ್ಲ ವೇಸ್ಟ್ ಆಗೋಯ್ತಲ್ಲ.
ಏ ಇಲ್ಲ ಇಲ್ಲ, ಹಂಗೇನಿಲ್ಲ, ಚೇಂಜ್ ಆಯ್ತು ಸ್ಟೆಪ್ಸ್ ಅಂತ ಅಷ್ಟೇ.
ಹಾ,
ಬಟ್ ಸಖತ್ತಾಗಿ ಬಂದಿದೆ ಅನ್ನೋದು.
ನೋಡಿ ಗ್ಯಾರಂಟಿ ವೀಕ್ಷಕರೇ, ನನ್ ಕಾಲೇಟ್ ಮಾಡ್ಕೊಂಡಿದ್ ಪಾಪ ಅಲ್ಲ ಅಂತ. ಕಾಲೇಟ್ ಮಾಡ್ಕೊಂಡು ಆಪರೇಷನ್ ಆದ್ರೂ ಪರವಾಗಿಲ್ಲ, ಮೇಡಮ್ ಮಾಡಿ ಸ್ಟೆಪ್ಸ್ ಮಿಸ್ ಆಯ್ತಲ್ಲ ಪಾಪ ಅಂತ.
ಅವರು ಅಲ್ಲ, ನೀವೇ ಹೇಳಿದ್ರಿ ಅಲ್ಲ ಅಷ್ಟು ಕಷ್ಟಪಟ್ಟು, ಸೊ ಸ್ವೆಟ್ ಎಲ್ಲ ಅಷ್ಟು ಇದ್ ಮಾಡಿ
ಬ್ಲಡ್ ಹರಿಸ್ತಾ ಇದೀವಿ.
ಸಿನಿಮಾಗೋಸ್ಕರ ಬೆವರು ರಕ್ತ ಎಲ್ಲ ಹರಿಸಿದಿರಲ್ಲ ಸರ್, ಸಿನಿಮಾ ಅಷ್ಟೇ ಸಕ್ಸಸ್ ಆಗುತ್ತೆ.
Thank you, thank you, thank you so much. Miss ಮಾಡಿದೆ ನೋಡಿ ನಮ್ಮ ಮೂವಿನ.
Thank you so much.
24th release ಇದೆ, ಏನೆಲ್ಲ ಪ್ರಮೋಷನ್ಗೆ ಪ್ಲಾನಿಂಗ್ ಮಾಡ್ಕೊಂಡಿದ್ದೀರಾ?
ಪ್ರಮೋಷನ್ಸ್ ತುಂಬಾ ಪ್ಲಾನ್ ಮಾಡ್ತಾ ಇದ್ದಾರೆ, ಒಂದಷ್ಟು ಸರ್ಪ್ರೈಸಸ್ ಪ್ಲಾನ್ ಮಾಡಿದ್ದಾರೆ ನಮ್ಮ ಡೈರೆಕ್ಟರ್.
ಎಲ್ಲ ಈವೆಂಟ್ಸ್ಗಳು
ಬಿಡ್ತಾ ಹೋಗ್ತೀವಿ ಒಂದೊಂದೇ.
ಇನ್ನೇನು ಇಲ್ಲಿಂದ in 20, I mean 24th release ಇದೆಯಲ್ಲ, ಸೊ ಎವ್ರಿ ಡೇ ಒಂದೊಂದು ಪ್ರಮೋಷನಲ್ ಕಂಟೆಂಟ್ ರಿಲೀಸ್ ಮಾಡ್ತೀವಿ.
ಇನ್ನೊಂದು 20 ಡೇಸ್
ಆ್ಯಂಡ್ I hope ಜನಕ್ಕೆಲ್ಲ ಇಷ್ಟ ಆಗುತ್ತೆ.
ಪ್ರತಿಯೊಬ್ಬರಿಗೂ ಕರ್ನಾಟಕದಲ್ಲಿ ಎಲ್ರಿಗೂ ರೀಚ್ ಆಗಿ ಅವ್ರು ನಮ್ಮ ಸಿನಿಮಾ ನೋಡ್ಬೇಕು ಅಂತ ಅನ್ಸೋವರೆಗೂ ಪ್ರಮೋಟ್ ಮಾಡ್ತೇವೆ.
ಮಾಡ್ತಾನೆ ಇರ್ತೀವಿ.
ಓಕೆ, ಹೇಗಿತ್ತು 2024 ಇಬ್ರಿಗೂ?
ನನಗೆ ತುಂಬಾ ಚೆನ್ನಾಗಿತ್ತು. ಸಿನಿಮಾ ಯಾವುದು ರಿಲೀಸ್ ಆಗಿಲ್ಲ, ಅದೊಂದು ಬೇಜಾರಿದೆ. ಬಟ್ ತುಂಬಾ ಚೆನ್ನಾಗಿತ್ತು 24, ವೆರಿ ಫ್ರೂಟ್ಫುಲ್.
ಇಂಥ ಮಾತಾ ಇಲ್ಲ
ಅಂದರೆ ಓಕೆ, ಯಾ, ಓಕೆ, ಚೆನ್ನಾಗಿತ್ತು, ಓಕೆ.
ಅಂದ್ರೆ 2025ಗೆ ಈಗ ಹಂಗಿದ್ರೆ ರೆಸೊಲ್ಯೂಷನ್ ಏನಿದೆ?
I don't keep resolutions. ನಾನು ಇವತ್ತಿಗೂ ರೆಸೊಲ್ಯೂಷನ್ಸ್ ಇಟ್ಟೇ ಇಲ್ಲ. I just basically believe in doing consistency, like ಏನು ಮಾಡ್ತಾ ಇದೀವಿ ಅದನ್ನ ಕನ್ಸಿಸ್ಟೆಂಟಾಗಿ ಮಾಡ್ಕೊಂಡು ಹೋಗ್ತಾ ಇರಬೇಕು. ಒಂದು ದೊಡ್ಡ ಲೈಫ್ ಟೈಮ್ ಗೋಲ್ ಅಂತ ಇದೆ, ಟುವರ್ಡ್ಸ್ ನಡ್ಕೊಂಡು ಹೋಗ್ತಾ ಇದ್ದೀನಿ. I don't keep resolution, ಇದು ಹಿಂಗೆ ಮಾಡ್ಬೇಕು, ಈ ಥರ ಅದಿಲ್ಲ ಏನು.
ಓಕೆ, ಸೊ ಏನು ಅನ್ಕೊಳ್ಳಲ್ಲ, ಹಾಗೆ ಮಾಡಿ ತೋರಿಸ್ತೀರಿ ಅನ್ನೋ.
I believe in the journey. ಅಲ್ಲ, ಅನ್ಕೊಂತೀನಿ. ಅನ್ಕೊಂಡಿರೋದು ಅಂತಂದ್ರೆ, ಫಾರ್ ಎಕ್ಸಾಂಪಲ್, ಈಗ ಆಕ್ಟರ್ ಆಗ್ಬೇಕಂತ ಅಂದ್ರೆ ಒಂದು ಗೋಲ್ ಅಂತ ಇಟ್ಕೋತೀವಲ್ಲ, ಅದ್ರ ಕಡೆ ಹೋಗ್ತಾ ಇರ್ತೀನಿ. ಬಟ್ ಈಗ ಇದೇನೋ ಬಿಡಬೇಕು, ಇದು ಕಲಿಬೇಕು, ಅದ್ ಮಾಡ್ಬೇಕು, ಆ ಥರ ಏನೂ ಇಲ್ಲ. ಅದಕ್ಕೆ ಏನೇನ್ ಬೇಕು ಮಾಡ್ತಾ ಸುಮ್ಮನೆ ಹೋಗ್ತಾ ಇರ್ತೀನಿ. ಬಟ್ ಈ ಇಯರ್ ಸ್ಪೆಷಲಿ ಇದು ಮಾಡ್ಬೇಕು, ಅದ್ ಮಾಡ್ಬೇಕು, ಆ ಥರ ಏನಿಲ್ಲ.
ನಾನು ಒಂಥರ ಟಿಪಿಕಲ್ ಆಗಿ ಒಂದ್ ಲಿಸ್ಟೇ ಇರುತ್ತೆ, ಇಷ್ಟು ಮಾಡಿ, ಇದು ಮಾಡ್ಬೇಕು, ಇದು ಮಾಡ್ಬೇಕು, ಇದು ಮಾಡ್ಬೇಕು ಅಂತ. ಮಾಡ್ತೀನೋ ಬಿಡ್ತೀನೋ, 3 months goal, 6 months goal, 9 months goal ಎಲ್ಲ ಇರುತ್ತೆ.
ಅಟ್ಲೀಸ್ಟ್ ಒನ್ ವೀಕ್ ಆದ್ರೂ ಏನಾದರೂ ಮಾಡ್ತೀರಾ ಅನ್ಕೊಂಡಿದ್ದು. ಈಗ ಏನೋ ಗೋಲ್ಸ್ ಇಟ್ಕೊಂಡು
ಏ ಮಾಡ್ತೀನಿ ಮಾಡ್ತೀನಿ. ಅರ್ಧ ಅಂದ್ರೆ ಅದೇ ಈಗ ಜಾನ್ 1ಗೆ ಜಿಮ್ ಫುಲ್ ತುಂಬೋಗ್ಬಿಟ್ಟಿರುತ್ತಲ್ಲ, ಆ ಥರ ಸ್ಟಾರ್ಟ್ ಚೆನ್ನಾಗ್ ಆಗತ್ತೆ. ಅವಾಗವಾಗ ಸ್ವಲ್ಪ ಕಿಕ್ ಕೊಡ್ಬೇಕು, ಬಟ್ ಮಾಡ್ತೀನಿ, ಪರವಾಗಿಲ್ಲ. ಒಂದ್ 10 ಬರ್ದಿದ್ರೆ ಒಂದು ಐದಾರು ಮಾಡಿರ್.
ಏನ್ ಅನ್ಕೊಂಡಿದ್ದು? ಗ್ರೇಟ್ ಅಲ್ವಾ, ಅಷ್ಟೊಂದು ಮಾಡ್ತಾರೆ. ನಾನು ಒಂದ್ ಅನ್ಕೊಂಡಿರ್ತೀನಿ, ಒಂದು ಕೂಡ ಮಾಡೋಕ್ಕೆ ಆಗಲ್ಲ. ಓಕೆ, ಅದೇ ಏನ್ ಅನ್ಕೊಂಡಿದ್ದೀರಾ ಹಾಗಿದ್ರೆ ಈ ವರ್ಷ?
25ಕ್ಕ? 25ಕ್ಕೆ ಸದ್ಯಕ್ಕೆ ಸಿನಿಮಾಗಳದ್ದು ಇದಿದೆ ಅಷ್ಟೇ. ಅಂದ್ರೆ ರಿಲೀಸ್ಗಳಾಗ್ಬೇಕು ಒಂದಷ್ಟು,
ರಾಯಲ್ ಸೂಪರ್ ಹಿಟ್ ಆಗ್ಬೇಕಂತ ಅನ್ಕೊಂಡಿದ್ದೀನಿ ಅಲ್ಲ? ನೀವೇನು ಅನ್ಕೊಂಡಿದ್ರ ಅವಾಗ?
ಸಿನಿಮಾಗಳದ್ದು ಒಂದಷ್ಟು ರೆಸಲ್ಯೂಷನ್ಗಳಿದೆ, ಒಳ್ಳೊಳ್ಳೆ ಸ್ಕ್ರಿಪ್ಟ್ಗಳು ತಗೋಬೇಕು ಅಂತ ಇದೆ,
ಅಷ್ಟೇನಾ?
ಒಂದಷ್ಟಿದೆ.
ಒಂದಷ್ಟು ರಿವೀಲ್ ಮಾಡೋಕ್ಕಾಗಲ್ಲ ಅಂತ.
ಫಾರಿನ್ ಟ್ರಿಪ್ಗಳು ಹಾಕ್ಬೇಕು ಈ ವರ್ಷ. ಲಾಸ್ಟ್ ಇಯರ್ ಹಾಕಿದ್ದೆ, ಹೋಗೋಕ್ಕಾಗಿಲ್ಲ. ಈ ವರ್ಷ ಆದ್ರೂ ಹೋಗ್ಬೇಕು ಅಂತ ಇದೆ. ಸೊ
ಫುಲ್ಲು ಎಲ್ಲ ಫುಲ್.
ಏನೇನೋ ಇದೆ,
ಹಾ,
ಇಲ್ಲ, ರಿಚ್ ಪೀಪಲ್.
ಆಗ್ಬೇಕು.
ನಾವು ಇಂಡಿಯಾದಲ್ಲೇ ಇರ್ತೀವಿ ಬ್ರೋ.
ಟ್ರಿಪ್ ಹೇಳ್ತಿರೋದು, ನಾನು ಸೆಟ್ಲ್ ಆಗಕ್ಕೆ ಹೇಳ್ತೀನಿ.
ನಾ ಇಂಡಿಯಾದಲ್ಲಿ ಕರ್ನಾಟಕನೇ ಇನ್ನೂ ಸಲ ಚೆನ್ನಾಗಿ ನೋಡ್ತೀನಿ ಎಲ್ಲ ಕಡೆ ಹೋಗಿ.
ಅವರೆಲ್ಲ ನೋಡಿದ್ದಾರೆ ಕರ್ನಾಟಕ,
ಓ,
ಇಲ್ಲ ಇಲ್ಲ, ಹಂಗೆಲ್ಲ ಏನಿಲ್ಲ, ಸುಮ್ಮನೆ ಟ್ರಿಪ್ ಹೋಗ್ಬೇಕಂತ ಪ್ಲಾನ್ ಹಾಕಿರೋದು ಅಷ್ಟೇ.
ಹಂಗಾಗಿ ಹೋಗಿ. ಓಕೆ, ಈಗ ಲಾಸ್ಟ್ ಒಂದೇ ಒಂದು
ನಿಮ್ದೇನು ಒಂದು ರೆಸೊಲ್ಯೂಷನ್ ಇದೆ ಅಂದ್ರಲ್ಲ?
<laughs> ಬಿಡಿ, ಹೋಗ್ಲಿ, ಅದು ಹೇಳಿದ್ರೆ.
Best employee of the year ಆಗ್ಬೇಕು ಅಂತ.
ಪರವಾಗಿಲ್ಲ ಹೇಳಿ.
ಹಾ, ಎಸ್, ಹೌದು.
ಅವ್ರ ರೆಸೊಲ್ಯೂಷನ್ ನೀವೇ ತಗೋತಿದ್ದೀರಾ?
ಗರ್ಲ್ ಗರ್ಲ್ ವೈಬ್, ಅದು ಬ್ರೋ ಕೋಡ್ ಮ್ಯಾಚ್ ನಂಗೆ ಗೊತ್ತಾಯ್ತು.
ಸೀರಿಯಸ್ಲಿ ಅದು ಇದೆ ನನ್ನ ಮೈಂಡಲ್ಲಿ, ಕರೆಕ್ಟಾಗಿ ಹೇಳಿದ್ರು ನೋಡಿ.
ಸಿ,
100% <laughs> ಕೇಳಿಸ್ಕೊಂಡು ಕೊಡ್ತೀರಿ ಕೊಡ್ತಾರೆ
ಕೇಳಿಸ್ಕೊಂಡ್ರು ಬಿಡಿ.
ಸಪೋರ್ಟ್ ಮಾಡ್ತಾರೆ ಅವರು.
ಅಂತನಾ? 100%.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.